ದಾಳಿಂಬೆಗೆ ನೀರೇ ಶತ್ರು.
ಹ್ಞೂ
ನೀರು ಜಾಸ್ತಿ, ಮಳೆ ನೀರು ಜಾಸ್ತಿ ಸ್ಟೆಮ್ ಹತ್ರ ಹೋಗ್ಬಾರ್ದು, ಅದಕ್ಕೆ ಹೈಟ್ ಪ್ಲೇಸಲ್ಲಿ ಮಾಡಿರೋದು.
ಹೌದಾ? ಓಕೆ. ತಾಡ್ಪಲ್ಲೆಲ್ಲ ಹಾಕ್ಬಿಟ್ಟು.
ಮಲ್ಚಿಂಗ್ ಮಲ್ಚಿಂಗ್ ಹಾಕಿದ್ದೀವಿ, ಕಳೆ ಅವಾಯ್ಡ್ ಆಗುತ್ತೆ, ನೀರು ಅವಾಯ್ಡ್ ಆಗುತ್ತೆ, ಅದಕ್ಕೆ ಮಲ್ಚಿಂಗ್ ಹಾಕಿದ್ದೀವಿ.
ಹಾಂ ಓಕೆ. ಹಾಂ, ಅಲ್ಲ, ಇಷ್ಟೆಲ್ಲ ಕಾಸ್ಟ್ ಖರ್ಚು ಮಾಡಿದ್ದು ತಾಡ್ಪಲ್ಲೆಲ್ಲ ಹಾಕ್ಬೇಕಾ ಅಂತ?
ಹ್ಞೂ ಹಾಕ್ಲೇಬೇಕು. ಆ ಏಳು ವರ್ಷ ಬರ್ತೈತಿ ಇದು, ಸೆವೆನ್ ಟು ಏಯ್ಟ್ ಇಯರ್ಸ್ ಬರುತ್ತೆ.
ಏಳು ವರ್ಷ. ಹಾಂ
ಇದನ್ನು ಮಲ್ಚಿಂಗ್ ಏನು ಹಾಕಿದ್ದೀವಿ ಬಿಡು, ಆ ಪ್ಲಾಟಿಗೆ ಹಾಕಿದ್ದೀವಿ. ಇದೇನು ಹಳೇದಿದಲ್ಲ, ನಾವು ಮಲ್ಚಿಂಗ್ ಹಾಕಿ ಸ್ಟಾರ್ಟ್ ಮಾಡೋದು ನಾಲ್ಕು ವರ್ಷ ಆಯ್ತು ಇವಾಗ, ಏನು ತೊಂದರೆ ಇಲ್ಲ.
ಹಾಂ
ಇದು ಇದು ಈ ಮಲ್ಚಿಂಗ್, ಈ ವೀಡ್ ಮ್ಯಾಟ್ ಅಂತೀವಿ ಇದಕ್ಕೆ.
ಹಾಂ
ಇದು ಸ್ವಲ್ಪ ನೀರು ಹೋಗುತ್ತೆ, ಸ್ವಲ್ಪ ಗಾಳಿನೂ ಆಡ್ತತೆ.
ಹಾಂ ಓಕೆ.
ಹ್ಞೂ ಗಾಳಿನೂ ಆಡ್ತತೆ.
ನೀರು ಹೋಗುತ್ತೆ, ಗಾಳಿನೂ ಆಡುತ್ತೆ. ಬಟ್ ಇದು ಕಸದ ಸಲುವಾಗಿನೇ.
ಕಸ ಮತ್ತು ನೀರು ಜಾಸ್ತಿ ಡ್ರೈ ಆಗಬಾರ್ದು.
ಹಾಂ
ನಾವು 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 ಕೊಟ್ಟಿರೋ ನೀರಲ್ಲೇ ಗಿಡ ಬೆಳಿಬೇಕು.
ಓಕೆ.
ಎಕ್ಸ್ಟ್ರಾ ಮಳೆ ಬಂದಾಗೆಲ್ಲ ತಗೋಬಾರ್ದು, ನಾವೆಷ್ಟು ಕೊಟ್ಟಿರ್ತೀವಿ ಅಷ್ಟೇ. ಅಂದರೆ ನಮ್ಮ ಹಿಡಿತದಲ್ಲಿ ಇರ್ಬೇಕು ಗಿಡ. ಹಂಗೆ ಆ ಥರ ಮಾಡಿದ್ದೀನಿ ಈ ಪ್ಲಾಟ್ನ. ಆ ಮತ್ತು ದೊಡ್ಡ ಪ್ಲಾಟ್ ನಮ್ಮ ಹಿಡಿತದಲ್ಲಿ ಇರಲ್ಲ ಅದು, ಮಳೆ ಬಂದಾಗ ನೆನೆಯುತ್ತೆ.
ಹ್ಞೂ ಹ್ಞೂ
ಏನು ಮಲ್ಚಿಂಗ್ ಹಾಕಿರೋ ಕೆಳಗಡೆಯಿಂದ ನೀರು ನೆನೆಯುತ್ತೈತೆ. ಇದು ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ತ್ರೀ ಫೀಟ್ ಹೈಟ್ ಇದೆ ಇದು.
ಓಹೋ ಹೋ. ಹೌದು, ಇದು ಮೂರು ಫೀಟು ನೆಲ ಬಿಟ್ಟು.
ಹ್ಞೂ ನೆಲ ಬಿಟ್ಟು
ಬಟ್ ನನಗೆ ನಾನೆಲ್ಲೋ ಒಂದು ಸರಿ ಯಾವಾಗ ಕೇಳಿದ್ದೆ, ಕಪ್ಪು ಭೂಮಿಲಿ ದಾಳಿಂಬೆ ಸೂಕ್ತ ಅಲ್ಲ, ಬೆಳಿಬಾರ್ದು ಅಂತಂತ.
ಅಲ್ಲ, ಇದರಲ್ಲಿ ಚೆನ್ನಾಗಿ ಸೆಟ್ಟಾಗಿ ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆದರೆ ಇದು ಭಾಳ ಚೆನ್ನಾಗೆ.
ಕಪ್ಪು ಭೂಮಿ.
ಕಪ್ಪು ಭೂಮಿ ನಮ್ಮ ಕಡೆಗೆಲ್ಲ ಎರಿ ದೊರಿ ಅಂತಾರೆ, ಅಂದರೆ ದೊರೆ ಥರ ಎರಿಗಳು ಚೆನ್ನಾಗಿ ಬೆಳೆಯೋಕ್ಕೆ ಇದೇ ಆ್ಯಕ್ಚುಲಿ ಚೆನ್ನಾಗಿ ಬೆಳೀತೈತೆ, ಬೆಳೆದಿದ್ದಾರೆ ಇತ್ತೀಚೆಗೆಲ್ಲ.
ಓಕೆ. ಹಾಂ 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 ಹ್ಞೂ
ಅದಕ್ಕೆ ಬೆಡ್ ಇಷ್ಟು ಹೈಟ್ ಮಾಡಿರೋದು. ಕಪ್ಪು ಭೂಮಿಲಿ ನೀರಿನ ತೇವಾಂಶ ಜಾಸ್ತಿ ಹಿಡಿಯುತ್ತಲ್ಲ, ಅದಕ್ಕೆ ಇಷ್ಟು ಹೈಟ್ ಮಾಡಿರೋದು.
ಓಕೆ. ಓಹೋ ಹೋ ಹೋ.
ಹೈಟ್ ಮಾಡಿ ಆಯಿತು. ಇದಕ್ಕೆ ಎರಡು ಸತಿ ಗೊಬ್ಬರ ಹಾಕಿದ್ದೀನಿ. ಒಂದು ಸತಿ ಎಂಬತ್ತು ಟ್ಯಾಕ್ಟ್ರು, ಒಂದು ಸತಿ ನೂರ ಹದಿನೇಳು ಟ್ಯಾಕ್ಟ್ರು ನಮ್ಮದು ಗೊಬ್ಬರ.
ಹಾಂ, ನಿಮ್ಮ ಗೀರ್ ಹಸು ಗೊಬ್ಬರ. ಓ ಮೈ ಗಾಡ್. ಇದು ಎಷ್ಟು ಎಕರೆ ಟೋಟ್ಲು?
ಇದು ಹನ್ನೆರಡು ಎಕರೆ, ಏಳು ಸಾವಿರದ ಆರುನೂರು ಗಿಡ ಕೂತವೆ.
ಹಾಂ, ಹನ್ನೆರಡು ಎಕರೆಗೆ ಏಳು ಸಾವಿರದ ಆರುನೂರು ಗಿಡ.
ಹದಿನೈದು ಬೈ ಹತ್ರ ಹಾಕಿದ್ದೀನಿ ಇದನ್ನು.
ಹದಿನೈದು ಅಗಲ ಹದಿನೈದು, ಇದು ಐದು.
ಹದಿನೈ ಹಿಂಗೆ ಗಿಡದಿಂದ ಹಾಂ ಗಿಡದಿಂದ ಗಿಡಕ್ಕೆ ಐದು
ಯಾಕೆ ಐದು? ಹತ್ರ ಆಯ್ತಲ್ಲ, ಭಾಳ ಹತ್ರ ಆಯ್ತು.
ಹತ್ರ ಐತಲ್ಲ ಇದು. ಎರಡು ಮೂರು ಬೆಳೆ ತಕೊಂಡ್ಮೇಲೆ ಒಂದು ಗಿಡ ಕಟ್ ಮಾಡೋದು, ಆಮೇಲೆ ಟೆನ್ ಆಗುತ್ತೆ.
ಹಾಂ
ಇವಾಗ ಎಲ್ಲ ನೀರು ನೀರೆಲ್ಲ ಸೇಮು, ಮೆಡಿಸಿನ್ಸ್ ಸೇಮು, ಎಲ್ಲ ಸೇಮು.
ಓಕೆ.
ಲೇಬರ್ ಖರ್ಚು ಒಂದೇ ಜಾಸ್ತಿ ಆಗೋದು.
ಹಾಂ
ಬಟ್ ಗಿಡ ಈ ಮೂರು ವರ್ಷ ತನಕ ಇಷ್ಟೇ, ಗಿಡ ಜಾಸ್ತಿ ಬೆಳಿಬಾರ್ದು ನಮಗೆ.
ಹ್ಞೂ
ಮೂರು ವರ್ಷ ತನಕ ನಡೆಯುತ್ತೆ ಈ ಸ್ಪೇಸ್, ಇಷ್ಟು ಇಷ್ಟು ಸ್ಪೇಸ್ ನಡೆಯುತ್ತೆ.
ಅಂದ್ರೆ ಕೂಡುತ್ತಲ್ಲ ಒಂದು ಗಿಡಕ್ಕೆ ಒಂದು ಗಿಡ.
ಆಮೇಲೆ ಕಟ್ ಮಾಡ್ತೀವಲ್ಲ, ಮೂರು ಬೆಳೆ ತಕೊಂಡ್ಮೇಲೆ ಒಂದು ಗಿಡ ತೆಗ್ದ್ಬಿಡ್ತೀವಿ, ಒಂದು ಗಿಡ ಬಿಟ್ಟು ಒಂದು ಗಿಡ, ಒಂದು ಗಿಡ ಬಿಟ್ಟು ಒಂದು ಗಿಡ ತೆಗ್ದ್ಬಿಡ್ತೀವಿ.
ಅಂದರೆ ಈಗ ಏಳು ಸಾವಿರ ಗಿಡ ಅದಾವಲ್ಲ, ಅದರಲ್ಲಿ ಮೂರುವರೆ ಸಾವಿರ.
ಅರ್ಧ ಮೂರುವರೆ ಸಾವಿರ ಆಗ್ತವೆ, ಕರೆಕ್ಟ್ ಆಗುತ್ತೆ ಅವಾಗ.
ಓಕೆ. ಅಂದರೆ ಅವಾಗ ಪಕ್ಕದ ಗಿಡನೂ ಒಂದು ಸ್ವಲ್ಪ ಬೆಳೆಯೋಕ್ಕೆ ಜಾಗ ಸಿಗುತ್ತೆ, ದೊಡ್ಡದಾಗುತ್ತೆ.
ಇವಾಗ ಬೆಳೆಯೋಕ್ಕೆ ಜಾಗ ಸಿಗುತ್ತೆ. ಅಷ್ಟೊತ್ತಿ ನಾವು ಸ್ವಲ್ಪ ಚೆನ್ನಾಗಿ ಹಾಕ್ತೀವಿ, ನಮಗೂ ಇನ್ಕಮ್ ಚೆನ್ನಾಗಿ ಬರ್ತೈತೆ.
ಓ, ಅಂದರೆ ಇದನ್ನ ನೀವು ಈಗ ಇಷ್ಟೆಲ್ಲ ಖರ್ಚು ಮಾಡಿರೋದು.
ಇವಾಗ ನೋಡು, ಹಾಂ ಇವಾಗ ನೋಡಪ್ಪ, ಈ ಗಿಡಕ್ಕೆ ಒಂದು ಗಿಡಕ್ಕೆ ಹತ್ತು ಕೆ ಜಿ ಬರ್ತದೆ ತನಕ.
ಹಾಂ ಹ್ಞೂ
ಹತ್ತು ಕೆ ಜಿ ತೆಗೆದೇ ತೆಗಿತೀನಿ ನಾನು. ಈಗ ಏಪ್ರಿಲಿಗೆ ಏಪ್ರಿಲ್ಗೆ ಹೋಗ್ತೀನಿ, ಮೇಗೆ ಹತ್ತು ಕೆ ಜಿ ಬರ್ತೈತೆ.
ಓಕೆ ಓಕೆ. ಹ್ಞೂ
ಅದೇ ಪಕ್ಕದಲ್ಲಿ ಇನ್ನೊಂದು ಗಿಡ ಇದ್ದಾಗ ಇದು ಎಂಟು ಕೆ ಜಿ ಬರ್ತೈತೆ.
ಹ್ಞೂ ಹ್ಞೂ ಎಂಟು ಬರುತ್ತೆ.
ಹತ್ತು ಬರೋದು ಎಂಟು ಬರ್ತೈತೆ. ನೀವು ಎಂಟು ಅಡಿಗೆ ಹಾಕಿದರೆ ಎಂಟು ಕೆ ಹತ್ತು ಕೆ ಜಿ ಬರೋದು, ಇವಾಗ ಇದು ಎಂಟು ಕೆ ಜಿ ಬರ್ತೈತೆ.
ಓಕೆ. ಹಾಂ,
ಇವಾಗ ಇನ್ನೊಂದು ಗಿಡ ಲೆಕ್ಕ ಹಾಕು, ಎಂಟೆರಡು ಹದಿನಾರು ಕೆ ಜಿ, ಹದಿನಾರು ಕೆ ಜಿ.
ಅದು ಒಂದು ಎಂಟು ಕೆ ಜಿ, ಹದಿನಾರು ಕೆ ಜಿ.
ಅಲ್ಲಿಗೆ ನನಗೆ ಆರು ಕೆ ಜಿ ದುಡ್ಡು ಹೆಚ್ಚಿಗೆ ಬಂತು.
ಓ
ಮೂರು ವರ್ಷ ಬರ್ತೈತೆ ಆ ಥರ. ಬಟ್ ಮುಂಚೆನೂ ಮಾಡಿದ್ದಾರೆ, ಈ ಸ್ಪೇಸಿಂಗ್ ಏನಿಲ್ಲ, ಸ್ಪೇಸಿಂಗ್ ಮಾಡಿದ್ದಾರೆ, ತೆಗ್ದಿದ್ದಾರೆ, ಇದೆಲ್ಲ ಹಳೆ ಪದ್ಧತಿ.
ಹಾಂ.
ಬಟ್ ಬೆಡ್ ಮಾಡಿರೋದು ಮಾತ್ರ ಹೊಸದು.
ಓ, ಈ ಥರ ಇಷ್ಟು ಎತ್ತರ ಬೆಡ್ ಮಾಡಿರೋದು.
ಹ್ಞೂ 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 ನಾನು ನೋಡ್ದಂಗೆ ಯಾರೂ ಮಾಡಿಲ್ಲ
ಎಕ್ಸ್ಪೆಷಲಿ ಈ ಎಕ್ಸ್ಪೆಷಲಿ ದಾಳಿಂಬ್ರೆಯಲ್ಲಿ.
ದಾಳಿಂಬೆಲಿ. ಹೈಯೆಸ್ಟ್ ಬೆಡ್ ಇದೆ ನಂದು.
ಹಾಂ.
ಇನ್ನೂ ಎತ್ತರ ಇತ್ತು ವಿನೋದ್ ಇದು.
ಹ್ಞೂ.
ನೀವು ಒಂದು ಸತಿ ಯಾವಾಗ ಬಂದಾಗ ಇನ್ನೂ ಎತ್ತರ ಇತ್ತು ಪ್ಲಾಂಟೇಶನ್ ಮಾಡೋ ಟೈಮ್ನಲ್ಲಿ.
ಅವಾಗ ಫಸ್ಟು ಹೌದು. ಹಾಂ, ಬಟ್ ಅದೇ ಹಂಗೆ ಸ್ವಲ್ಪ ಡೌನ್ ಆಗ್ತಾ ಹೋಗುತ್ತಲ್ಲ ಮಣ್ಣು ಕೂತಾಗಲ್ಲ.
ಹಾಂ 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 ಇದನ್ನೇ ಈ ಹೊಲ ರೆಡಿ ಮಾಡಿ, ಬೆಡ್ ರೆಡಿ ಮಾಡಿ ಒಂದು ವರ್ಷ ಖಾಲಿ ಬಿಟ್ಟಿದ್ದೆ.
ಹಾಂ, ಬೆಡ್ ರೆಡಿ ಮಾಡಿ
ಬೆಡ್ ರೆಡಿ ಮಾಡಿ ಬೆಡ್ ರೆಡಿ ಮಾಡೋಕ್ಕೆ ಏಳ್ನೂರು ಏಳ್ನೂರು ಗಂಟೆ ಆಗಿದೆ ಜೆ ಸಿ ಪಿಯಿಂದ, Seven hundred hours.
ಜೆ ಸಿ ಬಿದು. ಹಾಂ, ಬಟ್ ನಿಮ್ಮದೇ ಜೆ ಸಿ ಬಿ
ನಮ್ಮದೇ ಜೆ ಸಿ ಬಿ ಇತ್ತಲ್ಲ, ಹಂಗಾಗಿ ನಮಗೇನು ಅನಿಸಿಲ್ಲ. ಒಂದು ಮೂರು ಲಕ್ಷದ ಡೀಸೆಲ್ ಹೋಗೈತೆ,
ಮೂರು ಲಕ್ಷ ರೂಪಾಯಿ ಡೀಸೆಲ್ಲು.
ಒಂದು ನಾಲ್ಕು ಲಕ್ಷ ನಮ್ಮ ಜೆ ಸಿ ಬಿ ಇದ್ರೆ ಉಳಿದಿದೆ.
ಹಾಂ,
ಆರು ತಿಂಗಳು ಹಾಕಿದ್ದೆ ನಿನ್ನ ಬೆಡ್ಡ.
ಆರು ತಿಂಗಳು. ಈ ಕೃಷಿಲಿ ಕೂಡ ದುಡ್ಡಿದ್ದವರೇ ದುಡ್ಡು ಮಾಡೋಕ್ಕೆ ಸಾಧ್ಯನಾ ಹೆಂಗಂತ? <chuckles>
ಅಲ್ಲ, ಅಂದರೆ ಸಾಲ ಮಾಡಿ ದುಡ್ಡು, ನಾವೆಲ್ಲ ಮ ಸಾಲ ಮಾಡಿ ದುಡ್ಡು ಹಾಕಿ ಇಷ್ಟಕ್ಕಂದು ಬಂಡವಾಳ ಮಾಡಿರೋದೆ.
ಹಾಂ
ಎಲ್ಲರ ತಗೇನು ಬಿಗಿನಿಂಗಿಂದೇನು ಇರಲ್ಲ.
ಹಾಂ
ರೈತರು ಪ್ರತಿಯೊಬ್ಬರು ಸಾಲ ಮಾಡ್ತಾರೆ.
ಹಾಂ
ಆ ಸಾಲ ಮಾಡ್ತಾರೆ, ಕರೆಕ್ಟ್ ಟೈಮಿಗೆ ಸಾಲ ಮಾಡಿ ಕರೆಕ್ಟ್ ಟೈಮಿಗೆ ಯೂಸ್ ಮಾಡ್ಕೋಬೇಕು. ಈಗ ಸಾಲ ಅನಾ ಅನಾವಶ್ಯಕ ಸಾಲ ಮಾಡಬಾರ್ದು.
ಹ್ಞೂ
ಈಗ ನಾಳೆ ಮಾಡಿದ್ರಾಯ್ತು ಬಿಡು, ನನಗೆ ದುಡ್ಡು ಬಂದಿಲ್ಲ, ಇನ್ನೊಂದು ವಾರ ಬಿಟ್ಟು ಇಸ್ಕೊಂಡು ಮಾಡಿರಾಯ್ತು ಬಿಡು ಅನ್ನಂಗೆ ಆಗ್ಬಾರ್ದು.
ಹ್ಞೂ
ಅವತ್ತು ಬೇಕಾ ನಿನ್ನ ಹತ್ರ ಇಲ್ಲ ಅಂದ್ರೆ ಸಾಲ ಮಾಡಾಗಲಿ ಆ ಕೆಲಸ ಮಾಡಬೇಕು. ಅವಾಗ ನಿಮಗೆ ನೀವು ಸಾಲ ಮಾಡಿದ್ದಕ್ಕೆ ಕರೆಕ್ಟ್ ಟೈಮಿಗೆ ಮಾಡಿದ್ರೆ ವ್ಯಾಲ್ಯೂ ಇರ್ತೈತೆ.
ವ್ಯಾಲ್ಯೂ ಇರುತ್ತೆ.
ನೀವು ಯಾವಾಗೋ ಮಾಡಿದರೆ
ಆಮೇಲೆ ಹಾಳಾಗೋ ಟೈಮ್ನಾಗ ಸಾಲ ಮಾಡಿ ಅದಕ್ಕೆ ಔಷಧಿ ಹೊಡೆದ್ರೆ ಇಲ್ಲ.
ಹ್ಞೂ. ಈಗ ನೋಡಿ, ಬೆಳೆ ಗಿಡಕ್ಕೆ ಈಗ ನೀಟಾಗಿ ಗೂಟ ಹಾಕಿ ಕಟ್ಟಿದ್ದೀನಿ.
ಹಾಂ,
ಈ ಕೆಲಸನ ಒಂದು ತಿಂಗಳು ಮುಂಚೆನೇ ನಾನು ಮಾಡಬೇಕಾಗಿತ್ತು.
ಓಕೆ.
ಅಂದರೆ ನನಗೆ ಗೊತ್ತಾಗಲಿಲ್ಲ ಅದು ಯಾ ಯಾಕೆ ಅಂತ.
ಹ್ಞೂ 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 ಗಾಳಿ ಒತ್ತಡ ಜಾಸ್ತಿ.
ಗಿಡ ಮಲ್ಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಗಾಳಿ ಬೆಡ್ ಹೈಟ್ ಮಾಡಿದ್ದೀವಲ್ಲ, ಗಾಳಿ ಜಾಸ್ತಿ ಅಲ್ಲ, ಅರಿಗಳು ಮುರಿಯೋಕ್ಕೆ ಸ್ಟಾರ್ಟ್ ಆಗ್ಬಿಟ್ವಿ, ಹಿಂಗೆ ಮುರಿತಾವೆ ಹಿಂಗೆ.
ಹಾಂ, ಓಕೆ.
ಬೇಗ ಇಮಿಡಿಯೇಟ್ ಹೋದೆ, ಅವತ್ತೇ ಹೋದೆ, ಒಂದು ಲಕ್ಷ ಖರ್ಚು, ಒಂದು ಲಕ್ಷ ಆಯಿತು ಬಿದಿರು, ಹದಿಮೂರು ರೂಪಾಯಿಗೆ ಒಂದು ಬಿದಿರು ಇವು.
ಹಾಂ
ಎಷ್ಟು ಟೋಟಲ್ ಒಂಬತ್ತು ಸಾವಿರ ಗಿಡಕ್ಕೆ ಒಂದು ಲಕ್ಷ ಖರ್ಚಾಯಿತು.
ಹ್ಞೂ
ತಗೊಂಬಂದೆ ಬೇಗ ಬೇಗ ಒಂದೇ ದಿನದಲ್ಲೇ ಒಂದು ಇಪ್ಪತ್ತು ಜನ ಗಂಡಾಳು ಲೇಬರ್ ಮಾಡಿದೆ, ಆ ಗಿಡ ಹಾಕಿ ಕಟ್ಟಿಸ್ಬಿಟ್ಟೆ.
ಹ್ಞೂ
ಏನೂ ಡ್ಯಾಮೇಜ್ ಆಗಿಲ್ಲ. ಅಂದರೆ ಕರೆಕ್ಟ್ ಟೈಮೇ ಮಾಡ್ಬೇಕು, ರೈಟ್ ಟೈಮ್.
ಅಂದರೆ ಕೃಷಿಲಿ ಯಾವುದು ಯಾವ ಟೈಮಿಗೆ ಮಾಡಬೇಕು ಅದನ್ನ ಅದೇ ಟೈಮಿಗೆ ಮಾಡಿದ್ರೇ ಲಾಭ.
ಹಾಂ, ರೈಟ್ ರೈಟ್ ಟೈಮ್. ಹ್ಞೂ, ಲಾಭ.
ಒಂದಿನ ಲೇಟ್ ಆಯ್ತು ಅಂದ್ರೆ ಹೊಗೆ.
ಹ್ಞೂ ಹ್ಞೂ ಸೆವೆಂಟಿ ಪರ್ಸೆಂಟು ನಮ್ದಿರ್ತೈತೆ, ಇನ್ನು ತರ್ಟಿ ಪರ್ಸೆಂಟು ವೆದರ್ದಿರ್ತೈತೆ.
ಹಾಂ
ಅದು ಸಾಥ್ ಕೊಡ್ಬೇಕು ನಮಗೆ.
ಹಾಂ ಹಾಂ
ಇಷ್ಟೆಲ್ಲ ಮಾಡಿರ್ತೀನಿ, ಈ ಎಲ್ಲ ಹಣ್ಣು ಬಂದಿರ್ತೈತೆ, ಎಲ್ಲ ಇರ್ತೈತೆ.
ಹಾಂ
ಆನೆಕಲ್ಲು ಬಿದ್ದು ಹೋದರೆ ಏನು ಮಾಡೋಕ್ಕಾಗಲ್ಲ. ಆನೆಕಲ್ಲು ಮಳೆ ಏನಾದ್ರು ಬಿತ್ತು ಅಂದರೆ ಹಾಳಾಗ್ಬಿಡ್ತೈತೆ.
ಹ್ಞೂ ಬಟ್ ನೀವು ಹೀಲ್ಡ್ ತಗೊಳೋದು ಯಾವ ಟೈಮು?
ಅಂದರೆ ನಾವು ಆ ಟೈಮ್ನ ನಮ್ಮ ಜನವರಿ ಟೈಮಲ್ಲ, ಜನವರಿಗೆಲ್ಲ ಕ್ರಾಪ್ ಬರೋದು.
ಹಾಂ, ಹೌದು.
ಹಂಗಾಗಿ ನಮಗೇನು ಆನೆಕಲ್ಲು
ಬಟ್ ನಮಗೆ ಯಾವಾಗ ಬೇಕು ಅವಾಗ ಹೀಲ್ಡ್ ತಗೋಬೋದಾ ಅಂತ?
ತಗೋಬೋದು. ಯಾವ ಮುನ್ನೂರ ಅರವತ್ತೈದು ದಿನ ನೀವು ಯಾವಾಗ ಬೇಕಾದರೂ ತಗೋಬೋದು.
ಹಾಂ
ರೈಟ್ ಟೈಮ್ ಅಂದರೆ ಜುಲೈ.
ಹ್ಞೂ
ಈಗ ಇತ್ತೀಚೆಗೆ ಎಲ್ಲ ಮೇಗೆ ಹೋಗ್ತದಾರೆ ಇಸ್ರೇಲು, ಅಂದರೆ ನವಂಬರಿಗೆ ಹಣ್ಣು ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದಾರೆ ಇವಾಗೆಲ್ಲ.
ಹ್ಞೂ ಯಾಕೆ ಹಂಗೆ?
ನಾನು ನೆಕ್ಸ್ಟ್ ಇಯರ್ ಹಂಗೆ ವೆದರ್ ಚೇಂಜಸ್ ಆಗ್ತಿರುತ್ತಲ್ಲ, ನಾಲ್ಕು ವರ್ಷಕ್ಕೊಂದ್ಸತಿ ಐದು ವರ್ಷಕ್ಕೊಂದ್ಸತಿ ವೆದರ್ ಚೇಂಜ್ ಆಕತ್ತೆ.
ಹಾಂ,
ಬಟ್ ನಾವು ಅದನ್ನು ನಾನು ಅರ್ಥ ಮಾಡ್ಕೊಂಡು ಅದರ ಅನುಗುಣವಾಗಿ ಹೋಗ್ಬೇಕು.
ಓ, ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾ?
ಹ್ಞೂ ಹ್ಞೂ ವೆದರ್ ನೀನು ನೋಡು, ನಾಲ್ಕು ವರ್ಷದಿಂದ ಈ ವರ್ಷ ಮಳೆ ಇಲ್ಲ, ನಾಲ್ಕು ವರ್ಷ ಕಂಟಿನ್ಯೂ ಮಳೆ ಆಯಿತು, ಈ ವರ್ಷ ಮಳೆ ಇಲ್ಲ, ಇನ್ನು ನಾ ಇನ್ನೂ ಮೂರು ವರ್ಷ ಹಿಂಗೆ ಆಲ್ಮೋಸ್ಟ್ ಅಲ್ಲಿ ನನಗೆ ಅನ್ಸೋಬಿಟ್ಟು ಹಿಂಗೆ.
ಹಾಂ, ಇನ್ನು ಮೂರು ವರ್ಷ.
ಹ್ಞೂ ನಾನು ಟೂ ತೌಸಂಡ್ ನೈನಲ್ಲಿ ನೋಡಿದ್ದೀನಿ ಬರಗಾಲ.
ಹಾಂ
ನಾನು ದಾಳಿಂಬೆ ಟೆನ್ನಲ್ಲಿ ಹಾಕ್ದ ಬರಗಾಲ ಅಂದ್ರೆ ಬರಗಾಲ.
ಹ್ಞೂ ಹಾಂ
ಆ ಕಂಟಿನ್ಯೂ ಮೂರು ವರ್ಷ ಮಳೆನೇ ಇರಲಿಲ್ಲ.
ಹಾಂ.
ದಿನಾ ಮೋಡ ನೋಡ್ತಿದ್ವಿ ಯಾವಾಗ ಬರ್ತದೆ ಮಳೆ ಅಂತ, ಭಾಳ ಬರಗಾಲ ಇತ್ತು. ಅದಾದಮೇಲೆ ಕಂಟಿನ್ಯೂ ಮಳೆ ಬಂತು ಹದಿನಾಲ್ಕರಿಂದ ಹದಿನೆಂಟರವರೆಗೂ.
ಹ್ಞೂ
ಹಾಂ ಹದಿನಾರು ಹದಿಮೂರು ಹದಿನಾ ಹದಿಮೂರರಿಂದ ಹದಿನಾರವರೆಗೂ ಬಂತು.
ಹ್ಞೂ ಹ್ಞೂ
ಹದಿನಾರರಿಂದ ಸ್ವಲ್ಪ ಗ್ಯಾಪ್ ಆಯ್ತು ಮಳೆ. ಮತ್ತು ಈಗ ಹತ್ತೊಂಬತ್ತರಿಂದ ಕಂಟಿನ್ಯೂ ಬಂದೈತೆ. ಈ ವರ್ಷ ಗ್ಯಾಪು.
ಬಟ್ ಇವೆಲ್ಲ ಪ್ರೆಡಿಕ್ಟ್ ಮಾಡ್ತಿರ್ತೀರಿ.
ಅಂದರೆ ಬರ್ತಾ ಬ ಪ್ರಿಡಿಕ್ಟ್ ಅಂದರೆ ಈಗ ಒಳ್ಳೊಳ್ಳೆ ವೆದರ್ ಫೋರ್ಕ್ಯಾಸ್ಟ್ ಅದಾವೆ.
ಹ್ಞೂ
ಫಾರಿನರ್ ಅವ್ರು ಯಾವುದೋ ಒಂದು ಈ ಸತಿ ಎಂಥ ಎಲ್ಲೋ ಲೈನ್ ಅಲರ್ಟ್ ಈ ಸತಿ, ಅಲ್ಲ ಎಲ್ಲೋ ಅಲ್ಲ, ಅದು ಎಂಥದ್ದು ಇದನ್ನು ಹೇಳಿದ್ದಾರೆ ಅವರು, ಗ್ರೀನು ಗ್ರೀನ್ ಎಲ್ಲೋನ ಎಲ್ಲೋ ಲೈನ ಗ್ರೀನ್ ಬಾರ್ಡ್ರ್ ಹೇಳಿದ್ದಾರೆ.
ಹ್ಞೂ
ಅದನ್ನ ಅಲ್ಲ ಸುಮ್ಮನೆ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಮಾತಾಡ್ತೀವಿ, ಅನಾಲಿಸಿಸ್ ಮಾಡ್ತೀವಿ ಅದನ್ನ.
ಹ್ಞೂ
ಗೊತ್ತಿದ್ದರೆ ಒಬ್ಬರು ಹೇಳ್ತಾರೆ, ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಅವ್ರಿಗೆ ಗೊತ್ತಿರ್ತೈತಲ್ಲ, ಅದನ್ನ ಅನಾಲಿಸಿಸ್ ಮಾಡ್ತೀವಿ. ಅಂದ್ರೆ ಅವ್ರು ಹೇಳೋದು ಕರೆಕ್ಟ್ ಇರ್ತೈತೆ ಆ್ಯಕ್ಚುಲಿ.
ಓಕೆ, ಅರೆಸ್ಟ್ ಆಗ್ಬಿಟ್ರಿ.
ಮೇಗೆ ಏಪ್ರಿಲ್ಗೆ ಹೋಗ್ತೀವಿ, April April May June July August ಸೆಪ್ಟೆಂಬರಿಗೆ harvest.
ಹಾಂ. June, July, September,
ಆರು ತಿಂಗಳು ಬೆಳೆ ಇದು.
ಆರು ತಿಂಗಳು.
ಆರು ತಿಂಗಳು ಫ್ಲವರ್ ಆದಮೇಲೆ ಆರು ತಿಂಗಳು.
ಫ್ಲವರ್ ಆದಮೇಲೆ ಆರು ತಿಂಗಳು.
ಆರು ತಿಂಗಳು ನೀರು ಕಡಿಮೆ ಕೊಡ್ತಾಯಿದ್ದೀವಿ ಇದಕ್ಕೆ, ಚೆನ್ನಾಗಿ ಬರಲಿ ಅಂತ, ಸ್ಟೆಮ್ ದಪ್ಪ ಬರಲಿ ಅಂತ.
ಹಾಂ, ಚೆನ್ನಾಗಿ.
ನೋಡಿ, ಇದು ಸಿಂಗಲ್ ಸ್ಟೆಮ್ ಮಾಡಿದ್ದೀವಿ ಆಲ್ಮೋಸ್ಟ್ ಆಲ್.
ಹಾಂ
ಒಂದು ಅಲ್ಲೆಲ್ಲ ನೀನು ಆ ದೊಡ್ಡ ಗಿಡದಲ್ಲಿ ನೋಡೋದಲ್ಲ, ಎರಡು ಮೂರು ಸ್ಟೆಮ್ ಇದ್ವು, ಮೂರು ನಾಲ್ಕು ಇದ್ವು.
ಹಾಂ, ಹೌದು. ಹ್ಞೂ.
ಇದರಲ್ಲೆಲ್ಲ single stem, single double, almost all ಕೆಳಗಡೆಯಿಂದ ಸಿಂಗಲ್ಲೇ ಇದೆ.
ಅಂದರೆ ದಪ್ಪ ಆಗಲಿ ಅಂತನಾ ಬಡ್ಡಿ?
ದಪ್ಪ ಆಗಲಿ ಚೆನ್ನಾಗಿ ಬರುತ್ತೆ.
ಹಾಂ.
ಸಿಂಗಲ್ ಸ್ಟೆಮ್ಮಲ್ಲಿ ಕಾಯಿ ಚೆನ್ನಾಗಿರ್ತತೆ.
ಓಕೆ, ಯಾವ ತಳಿ ಅಣ್ಣಾಜಿ ಇದು?
ಇದು ಭಗವಾ, ಇದು ಗೂಟಿ, ಮಹಾರಾಷ್ಟ್ರದಲ್ಲಿ ತಗೊಂಬಂದಿದ್ದು.
ಹ್ಞೂ, ಗೂಟಿ. ಹ್ಞೂ.
ಅಜಂತ ಎಲ್ಲೋರು ಇದೆಲ್ಲ ಅಲ್ಲಿ, ಅಲ್ಲಿಂದ ಒಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಓಕೆ.
ಇಲ್ಲಿಂದ ಎರಡು ಸಾವಿರ ಕಿಲೋ ಹದಿನೆಂಟು ನೂರು ಕಿಲೋಮೀಟ್ರ್ ಆಗುತ್ತೆ.
ಅಲ್ಲಿಂದ ಸಸಿ ತೊಗೊಂಬರ್ತೀರಾ?
ಹ್ಞೂ ಹ್ಞೂ ಅಲ್ಲಿಂದ ತಂದಿದ್ದೀವನ್ನ ಸೆಲೆಕ್ಟ್ ಮಾಡ್ಕೊಂಡು.
ಬಟ್ ಓಕೆ, ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿಗಲ್ವಾ ಇದು?
ಸಿಗುತ್ತೆ, ನನ್ನ ನಮ್ಮ ಹತ್ರನೇ ಸಿಗುತ್ತೆ, ಮಾಡ್ಕೋಬೋದು. ಬ್ಯಾಕ್ಟೀರಿಯಾ ಇರ್ತೈತಲ್ಲ, ಬ್ಯಾಕ್ಟೀರಿಯಾ ಇದ್ದ ಗಿಡದಲ್ಲಿ ತರಂಗಿಲ್ಲ.
ಹಾಂ ಹಾಂ, ತರಂಗಿಲ್ಲ.
ಒಂದು ಗಿಡನೂ ವಿಲ್ಟ್ ಆಗಿರಬಾರ್ದು, ಹ್ಞೂ ಚೆನ್ನಾಗಿರ್ಬೇಕು.
ಓಕೆ.
ಆಮೇಲೆ ಏಜ್ ಆಗಿರ್ಬೇಕು ಪ್ಲ್ಯಾಂಟು, ಅಟ್ಲೀಸ್ಟ್ ಒಂದು ಸೆವೆಂಟಿ ಏಯ್ಟ್ ಇಯರ್ಸ್ ಮೇಲೆ ಇರಬೇಕು.
ಹಾಂ. ಹ್ಞೂ.
ಗೂಟಿ ಕಟ್ಟಿಸ್ತೀವಲ್ಲ ಗಿಡದಲ್ಲಿ,
ಗೂಟಿ ಕಟ್ಸೇ ತರೋದು.
ಗುಟಿ ಕಟ್ಸೆ ನಾವು ಟಿಶ್ಯೂ ಕಲ್ಚರ್ ಸಿಗ್ತತೆ, ಬಟ್ ನಾನು ಹಾಕಲ್ಲ, ನಾನು ಗೂಟಿನೇ ಜಾಸ್ತಿ ಇದು ಮಾಡೋದು.
ಹಾಂ. ಟಿಶ್ಯೂ ಕಲ್ಚರ್ಗೂ ಗೂಟಿ ಇದಕ್ಕೂ ಏನು ವ್ಯತ್ಯಾಸ?
ಟಿಶ್ಯೂ ಕಲ್ಚರ್ ಅಂದರೆ ಅದೇ, ಟಿಶ್ಯೂ ಕಲ್ಚರ್ ಅಂದ್ರೆ ಲ್ಯಾಬಲ್ಲಿ ಮಾಡ್ತಾರೆ ಅವರು.
ಹಾಂ.
ಸಣ್ಣದೊಂದು ಇಷ್ಟು ಇಷ್ಟು ಸ್ಕಿ ಸ್ಟಿಕ್ ತೊಗೊಂಡು ಅದರಲ್ಲಿ ಒಂದು ಐನೂರು ಆರುನೂರು ಗಿಡ ಮಾಡ್ತಾರೆ ಲ್ಯಾಬಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಹಂಗಲ್ಲಿ ಇಷ್ಟು ದಪ್ಪ ಸ್ಟಿಕ್ ಇರ್ತತೆ, ಅದನ್ನು ಡೈರೆಕ್ಟ್ ಪಾಕೆಟ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಚೆನ್ನಾಗಿ ರೂಟ್ ಡೆವಲಪ್ಮೆಂಟ್ ಆಗಿರ್ತತೆ.
ಹ್ಞೂ ಆ ಥರ
ಟಿಶ್ಯೂ ಕಲ್ಚರ್ ಆಗಿ ಇಷ್ಟು ದೊಡ್ಡದಿರ್ತಿರ್ಲಿಲ್ಲ ಗಿಡ, ಇಷ್ಟು ಡೆವಲಪ್ಮೆಂಟ್ ಇರ್ತಿರ್ಲಿಲ್ಲ.
ಇನ್ನೂ ಚಿಕ್ಕದಿರೋದು.
ಆಮೇಲೆ ಇದಕ್ಕೆ ರೇ ರಿಜಿಸ್ಟ್ರೇಷನ್ ಪವರ್ ಚೆನ್ನಾಗಿರ್ತತೆ ಗೂಟಿಗೆ, ಟಿಶ್ಯೂ ಕಲ್ಚರ್ಗೆ ಇರೋಂಗಿಲ್ಲ.
ಹ್ಞೂ. ಇರಲ್ಲ, ಬೇಗ ರೋಗ ಬಂದ್ಬಿಡುತ್ತೆ.
ಹಾಂ ಹಾಂ ರಿಜಿಸ್ಟ್ರೇಷನ್ ಪವರ್ ಭಾಳ ಕಡಿಮೆ, ಫಿಫ್ಟಿ ಪರ್ಸೆಂಟ್ ಕಡಿಮೆ.
ಹೌದಾ?
ಹ್ಞೂ ಈ ರೋಗ ಬಂದು ನಾವು ಬೆಳಿತೀವಿ,
ಓ. ಹಾಂ, ಬಟ್ ಅದು ಹಂಗಾಗಲ್ಲ.
ಹಂಗಾಗಲ್ಲ.
ಎಷ್ಟು ಗಿಡ ಹೋಗ್ತಾವೆ ನಾರ್ಮಲಾಗಿ?
ಅಲ್ಲ, ನನಗಂದು ಏಳು ವರ್ಷ ಒಂದು ಗಿಡನೂ ಹೋಗ್ಬಾರ್ದು.
ಹ್ಞೂ
ಅಂದರೆ ಈಗ ಗಿಡ ಹಾಕ್ದಾಗೆ ಹೋಗಿರ್ತಾವಲ್ಲ, ಹಾಕಿದ್ದೀವಿ ಒಂದು ಎರಡು ತಿಂಗಳು ರೀಪ್ಲಾಂಟೇಷನ್ ಮಾಡ್ತಿರ್ತೀವಿ, ಒಂದು ಎರಡು ಮೂರು ತಿಂಗಳು.
ಹ್ಞೂ
ಅದಾದಮೇಲೆ ಮಾಡೋಕ್ಕಾಗಲ್ಲ.
ಹ್ಞೂ
ಇವಾಗ ಅಟ್ ಪ್ರೆಸೆಂಟು ಗಿಡ ಇಲ್ಲದೆ ಇರೋ ಅಂದರೆ ಒಂದು ನಲ್ವತ್ತು ಮೂವತ್ತು ಇಪ್ಪತ್ತೈದು ಮೂವತ್ತು ಗಿಡ ಸಿಗ್ಬೋದು ಅಷ್ಟೇ.
ಹ್ಞೂ
ಡ ಅಂದರೆ ಹೋಗಿರೋ ಗಿಡ.
ಏನೋ ಇನ್ಮೇಲೆ ಹೋಗಲ್ಲ, ಹೋಗ್ಬಾರ್ದು.
ಇದಾದ್ಮೇಲೆ ಇನ್ಮೇಲೆ ಹೋಗಲ್ಲ, ಇನ್ಮೇಲೆ ಹೋಗ್ಬಾರ್ದು. ಹಾಂ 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 ಹೋಗ್ಬಾರ್ದು ಇನ್ಮೇಲೆ. ಆರು ತಿಂಗಳಾದ್ಮೇಲೆ ಗಿಡ ಹೋಗ್ಬಾರ್ದು.
ಹೌದಾ? ಯಾಕೆ ಹಂಗೆ ಅಣ್ಣ ಇದು?
ದುಂಡಿ ಆರು ತಿಂಗಳಾದ್ಮೇಲೆ ಅಂದರೆ ಡೈಬ್ಯಾಕ್ ವಿಲ್ಟ್, ಸ್ಟೆಮ್ಮಿಗೆ ನೀರು ಬಿಟ್ಟಿರ್ತಾರೆ, ಆವಾಗ ಗಿಡ ಹೋಗೋಕೆ ಸ್ಟಾರ್ಟ್ ಆಕತ್ತೆ.
ಹಾಂ ಹಾಂ ಓಕೆ. ಸ್ಟೆಮ್ಮಿಗೆ ಬಿಡಬಾರ್ದಾ ನೀರು ಇದು?
ಸ್ಟೆಮ್ಮಿಗೆ ನೀರು ಬಿಡ್ಬಾರ್ದು,
ಯಾಕೆ ಅದಕ್ಕೆ ಹಂಗೆ?
ಅದರ ಕುತ್ತಿಗೆ ಕೊಳಿತೈತೆ ಅದರದ್ದು ಕೆಳಗಡೆ.
ದಾಳಿಂಬೆಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ದರೂ ವರ್ಷ ಎಷ್ಟು ಇನ್ಕಮ್ಮು
ವರ್ಷ ತೆಗಿತೀವಿ. ಈಗ ಆ ಪ್ಲಾಟೆಲ್ಲ ಒಂದು ಸಿ ಆರ್ ಒಂದು ಏಯ್ಟಿ ಲ್ಯಾಕ್ಸ್ ಇನ್ಕಮ್ ತೆಗಿತೀವಿ ಆ ಪ್ಲಾಟಲ್ಲಿ.
ಆ ಪ್ಲಾಟಲ್ಲಿ?
ಕಡಿಮೆ ಆಯ್ತಲ್ಲ ಈ ವರ್ಷ, ಹದಿನೈದು ಎಕರೆ ತೆಗೆದೆ.
ಹ್ಞೂ ಹ್ಞೂ
ಮುಂಚೆ ಎಲ್ಲ ಆಗ್ತಿತ್ತು, ಚೆನ್ನಾಗಿ ಆಗ್ತಿತ್ತು.
ಹ್ಞೂ
ಒನ್ ಆ್ಯಂಡ್ ಹಾಫ್ ಹಂಗೆ ತೆಗಿತಾ ಇದ್ದೆ.
ಹ್ಞೂ ಬಟ್ಟು ನಾನು ಕೆಲವ್ರು ಹೇಳ್ತಿರ್ತಾರೆ, ದಾಳಿಂಬೆಯಲ್ಲಿ ನಾನು ಒಂದು ಕೋಟಿ ತಳ್ದಿ ತೆಗ್ದಿದ್ದೀನಿ, ಎರಡು ಕೋಟಿ ತೆಗ್ದಿದ್ದೀನಿ ಅಂತ ಹೇಳಿದರೆ, ಅಲ್ಲ ಕೆಲವರು ಹೇಳ್ತಿರ್ತಾರೆ ಸುಮ್ಮನೆ ಏನೋ ಹೇಳ್ತಾರೆ, ಆಗಲ್ಲ.
ಇದ್ದಾರೆ, ಓ ಇದ್ದಾರೆ ಇದ್ದಾರೆ ಇದ್ದಾರೆ. ಹಾಂ ಹೇಳ್ತೆ <laughs> ಇದ್ದಾರೆ, ಎರಡು ಕೋಟಿ ತೆಗೆಯೋರು ಅದಾರೆ.
ಹಾಂ
ಮೊನ್ನೆ ಇಲ್ಲಿ ಗದ್ದಿಕೆರೆಗೆ ಅಳವಂಡಿ ಹದಿನೆಂಟು ಎಕರೆಗೆ ಎಷ್ಟೋ ಟನ್ ಆಗಿದೆ, ಎರಡು ಕೋಟಿ ಏನೇ ಆಗಿದೆ.
ಹಾಂ ಅವರು ಸುನಂದಮ್ಮ.
ಸುನಂದ ಮೇಡಮ್ ನೀವು ಇಂಟರ್ವ್ಯೂ ಮಾಡಿದ್ರಲ್ಲ, ಎರಡು ಕೋಟಿ ಆಗಿರೋದು ನಿಜ ಅದು.
ಹಾಂ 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 ಹೌದು.
ಕೆಲವ್ರು ಅಂತಾರೆ ಅಷ್ಟಾಕ ಸಾಧ್ಯ ಹೆಂಗೆ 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 ಅಂತ.
ಹಾಂ ಹಾಂ ಎರಡು ಕೋಟಿ ಆಗಿದೆ.
ಕಮೆಂಟ್ ನೋಡಿದೆ ನಾನು, ಆಗಿದೆ ಎರಡು ಕೋಟಿ. ಇನ್ನೇ ಎರಡು ಕೋಟಿ
ಬಟ್ ನಂಬಲ್ಲ ಹೇಳಿದರೆ.
ನಂಬಲ್ಲ ನಂಬಲ್ಲ.
ಹಾಂ
ಈ ಥರ ಎಲ್ಲ ವಾಟರ್ ಶೂಟ್ ಬರುತ್ತೆ ವಿನೋದ್, ಇದು ತೆಗಿಬೇಕು ಇದನ್ನು.
ಹಾಂ
ಇದು ಒಂದು ದಿನಕ್ಕೆ ನಿನ್ನೆಯಿಂದ ಇವತ್ತಿಗೆ ಇಷ್ಟು ಬೆಳೆದಿದೆ, ಒಂದು ದಿನಕ್ಕೆ ಇಷ್ಟು.
ಹಾಂ
ಹ್ಞೂ ಅಷ್ಟು ಅದು ವಾಟರ್ ಶೂಟ್ಸ್ ಅಷ್ಟು ಸ್ಪೀಡ್ ಇರುತ್ತೆ.
ಇಷ್ಟು ಫಾಸ್ಟ್ ಇರುತ್ತಾ ಇದು? ಹಾಂ
ಗಿಡದಕ್ಕಂತ ಇರ್ತಕ್ಕಂಥ ಎಲ್ಲ ಪೋಷಕಾಂಶ ಎಲ್ಲನೂ ಹೇಳ್ಕೊಳ್ಳುತ್ತೆ.
ಹೌದಾ?
ಇದನ್ನೆಲ್ಲ ತೆಗಿಬೇಕು, ಫುಲ್ ಸ್ಪೀಡ್ ಇರ್ತದೆ ಗ್ರೋತ್ ಇದು.
ಹ್ಞೂ ಬಟ್ ಇದರಿಂದನೇ ಗಿಡ ಹಾಳಾಗೋದು ಜಾಸ್ತಿ.
ನಿನ್ನೆ ಇದರಿಂದ ಹಾಳಾಗೋದು ಬ್ಯಾಕ್ಟೀರಿಯಾ ಗಿಕ್ಟೀರಿಯಾ ಎಲ್ಲ ಜೋರು ಇದಕ್ಕೆ.
ಹೌದಾ?
ಗ್ರೋತ್ ಸ್ಪೀಡ್ ಇರ್ತೈತಲ್ಲ ಇದಕ್ಕೆ, ತ್ರಿಪ್ಸು ಮೈಟ್ಸು ಎಲ್ಲದೂ ಇದಕ್ಕೆ ಜಾಸ್ತಿ.
ಹ್ಞೂ ಓಕೆ.
ಅದು ಕಾಯಿನೂ ಬಿಡಲ್ಲ ಅದು.
ಕಾಯಿ ಬಿಡಲ್ಲ ಇದು?
ಹಾಂ, ಅದು ಎರಡು ವರ್ಷ ಆದಮೇಲೆ ಬಿಡ್ತದೆ ಕಾಯಿ.
ಹ್ಞೂ
ಅದು ಸ್ಟ್ರೆಂತ್ ಆಗ್ಬೇಕು.
ಹ್ಞೂ
ಏನಿದೆ ಅಲ್ಲ ಇದು, ಇದು ಮಾತ್ರ ಇದೆಲ್ಲ ಕಾಯಿ ಬಿಡೋ ಜಾಗ ಇದೆಲ್ಲ.
ಹ್ಞೂ
ಮತ್ತು ಇದರಲ್ಲಿ ಬರಲ್ಲ ಫ್ಲವರು.
ಓಕೆ.
ಇದು ಇನ್ನೊಂದು ನಾಲ್ಕು ತಿಂಗಳಾದಮೇಲೆ ಇದು ಬಲಿಯುತ್ತೆ, ಇದರಲ್ಲಿ ಬರುತ್ತೆ.
ಹಾಂ
ಇವಾಗ ಏನು ಮಾಡ್ಬೇಕು, ಇದನ್ನೆಲ್ಲ ಟಿಪ್ ಮಾಡ್ಬೇಕು, ಇದನ್ನ ಈ ಚೂಟ್ಬೇಕು ಇದನ್ನ.
ಚೂಟ್ ಬಿಡಬೇಕು.
ನೋಡಿ ಇಲ್ಲಿ ಚೂಟಿದ್ದಾರೆ, ಈ ಕಡೆ ಸೈ ಸೈಡಿಗೆ ಓಪನ್ ಆಗಿದೆ.
ಹಾಂ ಓಕೆ.
ಈ ಬಟ್ ಇಲ್ಲಿ ಚೂಟಿದಾಗೆ ಮತ್ತು ಇಲ್ಲಿ ಸೈಡಿಗೆ ಓಪನ್ ಆಕತ್ತೆ.
ಹಾಂ ಓಹೋ ಹೋ ಜಾಸ್ತಿ ಆಗ್ತಾ ಹೋಗುತ್ತೆ.
ಅಂದರೆ ಬ್ರಾಂಚಸ್ ಜಾಸ್ತಿ ಆಗ್ತವೆ. ಹ್ಞೂ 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 ಇದು ಮುಳ್ಳು, ಮುಳ್ಳಿಂದನೇ ಗಿಡ ಆಗೋದು ಇದು.
ಹಾಂ
ನೋಡು, ಇದು ಇದು ಮುಳ್ಳೆ ಸ್ಟೆಮ್ ಆಗೋದೇ ಮುಳ್ಳಿಂದ.
ಚೂಪು ಮುಳ್ಳಾಗ್ಬಿಡುತ್ತೆ. ಹಾಂ
ಇದೆಲ್ಲ ಮುಳ್ಳೆ, ಇದು ಕೂಡ ಮುಳ್ಳೆ ಮುಂಚೆ, ಇವಾಗ ಸ್ಟೆಮ್ ಆಗಿದೆ ಅದು.
ಹಾಂ ಮುರಿದ್ಬಿಟ್ರೆ ಸ್ಟೆಮ್ ಆಗ್ಬಿಡುತ್ತೆ.
ಹಾಂ, ಸ್ಟೆಮ್ ಆಗುತ್ತೆ.
ಓಕೆ. ಬಟ್ ಇವೆಲ್ಲ ಚೂಡ್ತಾರೆ ಈಗ ಹಿಂಗೆ.
ಇದನ್ನೆಲ್ಲ ಚೂಟ್ಬೇಕು. ಒಂದು ರೌಂಡ್, ಎರಡು ಮೂರು ರೌಂಡ್ ಆಗಿದೆ ಇವಾಗ.
ಹಾಂ
ನೋಡಿ ಇಲ್ಲಿ ಇಲ್ಲಿ ಚೂಟಿದ್ದಾರೆ ಕರೆಕ್ಟಾಗಿ, ಇಲ್ಲಿ ಗೊತ್ತಾಕತ್ತೆ ನೋಡಿ.
ಓಕೆ.
ಇಲ್ಲಿ ಚೂಟಿದ್ದಾರೆ, ಈ ಕಡೆ ಈ ಕಡೆ ಸ್ಟಾರ್ಟ್ ಆಗಿದೆ.
ಹಾಂ ಓಕೆ.
ಎಷ್ಟೋ ಜನ ಮಾಡಲ್ಲ ಅದನ್ನು, ಭಾಳ ಜನ ಮಾಡಲ್ಲ, ಫಿಫ್ಟಿ ಪರ್ಸೆಂಟ್ ಮಾಡಲ್ಲ, ಪಾಪ ಗೊತ್ತಿರಲ್ಲ, ಮಾಡಲ್ಲ ಅವರು.
ಹಾಂ ಬಟ್ ಓಕೆ.
ಹ್ಞೂ
ಬಟ್ ಇದೆಲ್ಲ ಕಂಪ್ಲೀಟಾಗಿ ನಾವು ದಾಳಿಂಬೆ ಕೃಷಿ ಬಗ್ಗೆ ತಿಳ್ಕೊಬೇಕಂತಂದ್ರೆ ಎಲ್ಲಿ ಯಾರು ಹೇಳ್ಕೊಡ್ತಾರೆ? ಇವೆಲ್ಲ ನಿಮ್ಗೆ ಹೆಂಗೆ ಸಾಧ್ಯ ಆಗುತ್ತೆ?
ಅಲ್ಲ, ಯೂಟ್ಯೂಬಲ್ಲಿ ಬೇಕಾದಷ್ಟು ವೀಡಿಯೋಸ್ ಇದ್ದಾವೆ.
ಹಾಂ
ಆಮೇಲೆ ಯೂನಿವರ್ಸಿಟಿ ಎಲ್ಲ ಇದಾವಲ್ಲ, ಯೂನಿವರ್ಸಿಟಿಗೆ ಹೇಳ್ತಾರೆ, ಅಂದರೆ ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ, ಹೇಳ್ತಾರೆ.
ಹಾಂ ಹಾಂ
ತೋಟಗಳು ಅಡ್ಡಾಡಿದ್ರೆ ಗೊತ್ತಾಗ್ಬಿಡ್ತೈತೆ. ತೋಟ ಅಡ್ಡಾಡ್ಬೇಕು ಮೇನು, ಬೇರೆಯವ್ರ ತೋಟ ನೋಡಬೇಕು.
ಹ್ಞೂ
ಇವಾಗ ನನ್ನ ತೋಟ ನೋಡಿ ಎಷ್ಟೋ ಜನ ಇವು ಮಲ್ಚಿಂಗ್ ಮ್ಯಾಟ್ ಹಾಕಿದ್ದಾರೆ.
ಹ್ಞೂ
ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಷ್ಟೋ ಜನ ನೋಡಿ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಮಲ್ಚಿಂಗ್ ಮ್ಯಾಟ್ ಹಾಕೋದು.
ಹ್ಞೂ ಹ್ಞೂ
ಎಷ್ಟೋ ಜನ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ತಗೊಂಡು ಹಾಕಿದ್ದಾರೆ.
ಹ್ಞೂ ಆ ಥರನೂ ಹಾಕ್ತಾರೆ.
ಹಾಂ, ಆ ಥರ ಅದೇ ಗೊತ್ತಿಲ್ಲದೆ ಇರೋದು. ನೀವು ಬೇರೆಯವ್ರ ತೋಟ ಹೋದರೆ ಗೊತ್ತಾಕತ್ತೆ.
ಹ್ಞೂ
ಆಮೇಲೆ ಇಷ್ಟು ಹೈಟ್ ಬೆಡ್ ಮಾಡಿದ್ದೀನಲ್ಲ, ಬೆಡ್ಡೇ ಮಾಡಲ್ಲ ಕೆಲವರು.
ಹ್ಞೂ ಸುಮ್ಮನೆ ಹೌದು, ಫ್ಲ್ಯಾಟ್ ಇದ್ರ ಮೇಲೆ ಮಾಡೋರು ಇದ್ದಾರೆ.
ಇವಾಗ ಹಾಂ ಫ್ಲ್ಯಾಟು ನಾವೀಗ ಬೆಡ್ ಮಾಡ್ತಿದ್ದೀವಿ. ನಾನು ಇನ್ನೂ ನಾನು ಇನ್ನೊಬ್ಬರು ಇನ್ನೊಬ್ಬರು ನೋಡಿದ್ದೆ ನಾನು, ಅವ್ರು ಇಷ್ಟು ಮಾಡಿದ್ರು ಹೈಟು, ಅವರು ಒಂದೂವರೆ ಫೀಟ್ ಹತ್ರ ಮಾಡಿದರು.
ಕೆಲವರು ಒಂದು ಫೀಟ್ ಬೆಡ್ ಮಾಡಿರ್ತಾರೆ. ಹಾಂ ಹಾಂ ಒಂದೂವರೆ ಫೀಟ್ ಹತ್ರ. ಹಾಂ
ನಾನು ಅವ್ರಿಗಿನ್ನ ಜಾಸ್ತಿ ಮಾಡಿ ಅವ್ರು ನೋಡಿ ಚೆನ್ನಾಗಿ ಬಂತು ರಿಸಲ್ಟ್, ಅವ್ರಿಗೇನು ಜಾಸ್ತಿ ಮಾಡೋಂತಡಿ ಅಂತ ಇಷ್ಟು ಮಾಡಿದೆ.
ಬಟ್ ಇದು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ ಎಷ್ಟು ಬರುತ್ತಂತ.
ಬಂದ ಅಲ್ಲಿ ಗೊತ್ತಾಗುತ್ತೆ. ಹ್ಞೂ, ಪಕ್ಕಾ ನೈಂಟಿ ಪರ್ಸೆಂಟ್ ಬಂದೇ ಬರ್ತದಂತ.
ಹಾಂ ಬಟ್ ಈ ಬೆಡ್ನ ಅವಾಗ ಅವಾಗ ಏರಿಸ್ತೀರಾ ಮತ್ತೆ?
ಇಲ್ಲ ಇಲ್ಲ ಮುಗೀತು ಫೈನಲ್, ಇದು ಏನು ಏರ್ಸಂಗಿಲ್ಲ ಫೈನಲ್.
ಇದು ಫೈನಲ್.
ಅದು ಹಂಗೆ ಇರ್ತತ್ತಲ್ಲ ಮಣ್ಣು, ಅದನ್ನೇನು ಮುಟ್ಟಲ್ಲ ನಾವು.
ಹಾಂ ಹ್ಞೂ
ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ, ಗೊಬ್ಬರ ಹಾಕ್ತೀವಲ್ಲ ವರ್ಷಕ್ಕೆ ಏನಿಲ್ಲ ಅಂದರೆ ಎರಡು ಪುಟ್ಟಿ ಒಂದು ಗಿಡಕ್ಕೆ ಹಾಕ್ತೀವಿ.
ಹ್ಞೂ ಹೌದು.
ಎರಡು ಪುಟ್ಟಿ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಹಾಕ್ತೀವಿ.
ಹಾಂ ಅಲ್ಲಿ ಮತ್ತಿನ್ನು ಜಾಸ್ತಿ
ಹ್ಞೂ, ಈಗ ಆಲ್ರೆಡಿ ಏನಿಲ್ಲ ಅಂದ್ರೆ ಒಂದು ಗಿಡಕ್ಕೆ ಈಗ ಒಂದು ಐವತ್ತು ಕೆ ಜಿ ಹಾಕಿದ್ದೀವಿ ನಾವು ಗಿಡ ಹಾಕಿದಾಗಿದ್ದ.
ಗಿಡ ಹಾಕಿದಲ್ಲಿಂದ.
ಹ್ಞೂ
ಬಟ್ ಸಾಕಾಗುತ್ತಾ ಇಲ್ಲಿ ಅಲ್ಲಿ ಎಲ್ಲದಕ್ಕೂ ಗೊಬ್ಬರ
ಆಗುತ್ತೆ. ಅರವತ್ತು ಆಕಳ ದಿನ ಒಂದು ಹಸು ಏನಿಲ್ಲ ಅಂದ್ರೂ ಒಂದು ಐದು ಕೆ ಜಿ ಆರು ಕೆ ಜಿ ಹಾಕ್ತೀವಿ.
ಆಗುತ್ತೆ?
ಅರವತ್ತು ಹಸು ಅದಾವೆ, ಅರವತ್ತು ಹಸು ಅದಾವೆ. ಒಂದು ದಿನ ಏನಿಲ್ಲ ಅಂದ್ರೆ ನಮ್ಮ ದೊಡ್ಡ ಗಿಡಕ್ಕೆ ಒಂದು ಒಂದು ಹೊತ್ತಿಗೆ ಹೇಳೋದು ನಿನಗೆ ಐದರಿಂದ ಆರು ಕೆ ಜಿ, ಒಂದು ಹತ್ತು ಕೆ ಜಿ ಅಂತ ಒಂದು ಆಕಳ ಹಾಕೇ ಆಗ್ತೈತಿ ಮಿನಿಮಮ್.
ಹ್ಞೂ
ಅಲ್ಲಿಗೆ ಅರವತ್ತು ಹಸು ಅದಾವೆ, ಎಷ್ಟು ಕೆ ಜಿ ಆಯ್ತು ಅಲ್ಲಿಗೆ?
ಅರವತ್ತು ಹಸುಗೆ ಆರುನೂರು ಕೆ ಜಿ ಆಯ್ತು ಹತ್ತು ದಿನಕ್ಕೆ.
ಆರುನೂರು ಕೆ ಜಿ ಆಯಿತು. ಹಾಂ, ಆರುನೂರು ಕೆ ಜಿ ಒಂದು ಗಿಡಕ್ಕೆ ಒಂದು ಒಂದು ವರ್ಷಕ್ಕೆ ಬೇಕಾಗೋದೆ ಇಪ್ಪತ್ತೈದು ಕೆ ಜಿ.
ಹ್ಞೂ ಸಿಕ್ಕಾಪಟ್ಟೆ ಆಯಿತು.
ಹ್ಞೂ, ಅಲ್ಲಿಗೆ ದಿನ ಒಂದು ಲೈನಿಗೆ ಆದರೆ <laughs> ಏ ಬೇಕಾದ ಏನಾಫು ನನಗೆ ಬೇಕಾದಷ್ಟಿದೆ ಸಗಣಿ ಗೊಬ್ಬರ.
ಆಗ ಆಗುತ್ತೆ.